With proof watch hour with proof ಎಷ್ಟು ಕಟ್ಟಾಗುತ್ತೆ ಅಂತ ನಾನು ಬರ್ಕೊಂಡಿರೋ ಲಿಸ್ಟ್ ಇದು. ನಂತರ ದಡ್ಡಿ ಆಗಕ್ಕೆ ಹೋಗಬೇಡಿ, ಸ್ವಲ್ಪ ಚುರುಕಾಗಿರಬೇಕು ಇದರಲ್ಲಿ. ಅದೇನು ಅಂತಾರಲ್ಲ, ಕೆಟ್ಟ ಊರೆಲ್ಲ ಕೊಳ್ಳೆ ಹೊಡೆದ್ಮೇಲೆ ಕೋಟೆ ಬಾಗಿಲು ಮುಚ್ಚಿದ್ರಂತೆ, ಹಂಗಾಯ್ತು. ನನಗೆ ಆಲ್ರೆಡಿ ಮೋನೋ ಆಗೋಗಿತ್ತು. ನನಗೆ 4000 watching time complete. SLC pass ಆದಮೇಲೆ 10ನೇ ಕ್ಲಾಸ್ ಮುಗೀತು. SLC ಪಾಸಾಗಿ ಸ್ಟ್ಯಾಂಪ್ ಹೊಡೆದ್ಮೇಲೆ ಯಾರಾದರೂ 9ನೇ ಕ್ಲಾಸಿಗೆ ವಾಪಸ್ ಕಳಿಸ್ತಾರಾ? ಮೋಸ್ಟ್ ಹೈಯೆಸ್ಟ್ ವಾಚ್ ಅವರು ಇವತ್ತಿಗೆ ಎಲ್ಲ ಕಟ್ಟಾಯಿತು. ಇಂದ 20 20 20 ವಾಚ್ ಅವರು ನಾನು ಸಂಪಾದನೆ ಮಾಡಿಕೊಂಡ್ರೆ ಒಂದಷ್ಟು ಭಗವತಿ ದಯದಿಂದ ನನಗೆ ಇಷ್ಟೆಲ್ಲ ವಾಚ್ ಅವರ್ ಸಿಕ್ತು. ಅರ್ನಿಂಗ್ ಪೇಜಲ್ಲಿ ನಮಗೆ ತೋರಿಸೋದು 5 ದಿನದ ಹಿಂದಿಂದು ವಾಚ್ ಅವರ್ ನಮ್ಗೆ ತೋರಿಸೋದು, ಆಯಿತಾ? ಅಮ್ಮ ಸುಸ್ತಾಗ್ತಿದೆ, ತಲೆ ಸುತ್ತಾ ಇದೆ ಅಂತೆಲ್ಲ ಅಂದಾಗ ನಾವು ಮೋನೋ ಅಪ್ಲೈ ಮಾಡೋಕ್ಕಾಗುತ್ತಾ? ಇರಲ್ಲ. ಸೋತಿರೋನ ಹತ್ರ ತುಂಬ ತುಂಬ ಎಕ್ಸ್ಪೀರಿಯನ್ಸ್ ಇರುತ್ತೆ. ಅದಕ್ಕೆ ನನ್ನ ಪೀಸ್ ಪೀಸ್ ಮಾಡ್ಬಿಡ್ತಾರೆ, ಅದಕ್ಕೆ ಹೆಸರು ಹೇಳಕ್ ಹೋಗಲ್ಲ. ಒಂದು ವಿಡಿಯೋಗೆ 300 ವಾಚ್ ಅವರ್ ಇರುತ್ತೆ ಅಂದ್ಕೊಳ್ಳಿ, ಅದು ಒಂದು ದಿನಕ್ಕೆ ಕಟ್ಟಾಗಲ್ಲ. ಅದು 25 ಸೆಪ್ಟೆಂಬರ್ 4ನೇ ತಾರೀಕು ನನಗೆ 300 ವಾಚ್ ಅವರ್ ಕಟ್ಟಾಗುತ್ತೆ ಅಂತ ಅಂದ್ಕೊಳ್ಬಾರ್ದು. ಶೇರ್ ಮಾಡಿದ್ರೆ ಕ್ಯಾಕ್ರಿಸಿ ತುಕ್ ಅಂತ ಉಗಿತಾರೆ ನನಗೆ. ಪಿನ್ ಮಾಡಿದೆ, ಚಕ್ಕಂತ ಕುತ್ಕೊಂಡ್ಬಿಡ್ತು. ನನಗೆ ಆಶಾ, ನೀನು ಅರ್ಥ ಮಾಡ್ಕೊ ಬಂಗಾರಿ, ನಾನು ಹೇಳಿದ್ನಲ್ಲ, ನನ್ನ ಲೈವ್ಗೆ ಬಂದರೆ ನನ್ನ ತಮ್ಮಂದಿರು, ನನ್ನ ಅಕ್ಕಂದಿರು, ನನ್ನ ಫ್ರೆಂಡ್ಸು ಬಂದರೆ ಮಿನಿಮಮ್ ಅರ್ಧ ಗಂಟೆ. ಹಾಯ್, ಹಲೋ, ನಮಸ್ತೆ. Yogitha Geetha Vlogs ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಇವತ್ತು ನವರಾತ್ರಿಯ 9ನೆಯ ದಿನ. ಸಿದ್ಧಿದಾತ್ರಿ ದೇವಿನ ಈ ದಿನ ನಾವು ಆರಾಧಿಸ್ತೀವಿ. ಬಣ್ಣ ಬಂದು ಪಿಂಕ್, ಪಿಂಕ್ ಕಲರ್ ಬಣ್ಣ, ಗುಲಾಬಿ ಬಣ್ಣ. ಮತ್ತು ಒಂದು ಗುಡ್ ನ್ಯೂಸ್ ಏನಂದರೆ, ನನ್ನ ತಲೆ ಮೇಲೆ ಇದ್ದಿದ್ದು ಭಾರ ಇಳೀತು. ಅದೇನಂತ ನಿಮಗೆ ಹೇಳ್ತೀನಿ. ಫಸ್ಟು ಒಂದು ತಾಯಿ ದರ್ಶನ ಮಾಡ್ಕೊಂಬರೋಣ ಬನ್ನಿ. ಮತ್ತು ನಾನು ಇದಕ್ಕೆ ಹೋಗಿದ್ದೆ, ಇವತ್ತು ಅದೇ ಹೇಳಿದ್ನಲ್ಲ, ಅಂಗಡಿಗೆ ಹೋಗಬೇಕು ಅಂತ ಹೋಗಿದ್ದೆ. ಆಗ ಆ ಟೈಮು ಮೋಸ್ಟ್ಲಿ 8:30 ಏನೋ ಆಗಿತ್ತು, 8:30 ಆಗಿತ್ತು. ಕ್ಲೋಸ್ ಇದು ಮಾಡಿದರು, ಅಲಂಕಾರ ಮಾಡ್ತಾಯಿದ್ರು. ನೋಡಿದೆ, ಆದರೆ ದೇವ್ರು ನೋಡಿಲ್ಲ, ಸಿಂಹ ನೋಡಿದೆ. ಅದಕ್ಕೆ ಅಂದ್ಕೊಂಡೆ ಇವತ್ತು ಚಾಮುಂಡೇಶ್ವರಿ ಅವತಾರ ಥರ ಏನಾದರೂ ಅಲಂಕಾರ ಮಾಡಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಮಾತ್ರ ಸಿಂಹ ನೋಡಿದೆ.
ಅರ್ಧ ದೇಹ ಸಿಂಹನ ಪೂರ್ತಿ ನೋಡಿಲ್ಲ ನಾನು, ಅರ್ಧ ದೇಹ ಮಾತ್ರ ನೋಡಿದೆ. ಬನ್ನಿ, ನಾನು ನೋಡಬೇಕು ಹೇಗೆ ಅಲಂಕಾರ ಮಾಡಿದ್ದಾರೆ ಅಂತ. ನಾನು ನೋಡಿ ಚಪ್ಪಲಿ ಹಾಕೊತಾ ಇದ್ದೀನಿ. ನಾನು ಬರೀ ಮೇಯ್ನ್ ದೇವ್ರು ಮಾತ್ರ ತೋರಿಸ್ತಾ ಇದ್ದೆ. ಇವತ್ತು ಇನ್ನೊಂದು ದೇವರು ತೋರಿಸ್ತೀನಿ ರೀ. ಸೀರೆಗಳೆಲ್ಲ ಇಟ್ಟಿದ್ದಾರೆ, ಮತ್ತು ತಾಯಿ ಇಲ್ಲಿರೋ ತಾಯಿಗೂ ಅಲಂಕಾರ ಮಾಡಿದ್ದಾರೆ, ಮತ್ತು ಇಲ್ಲಿರೋ ತಾಯಿಗೂ ಅಲಂಕಾರ ಮಾಡಿದ್ದಾರೆ. ಓಹೋ, ಚಾಮುಂಡೇಶ್ವರಿ, ಆ ತಾಯಿ ಚಾಮುಂಡೇಶ್ವರಿ ನಿಮ್ಮೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ದೇವರಲ್ಲಿ ಪ್ರೇಯರ್ ಮಾಡ್ತೀನಿ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅಬ್ಬ ಅಬ್ಬ, ನೋಡೋಕ್ಕೆ ಎರಡು ಕಣ್ಣು ಸಾಲದು. ಅಬ್ಬಬ್ಬ, ನೋಡೋಕ್ಕೆ ಭಯ ಆಗುತ್ತೆ. ಆಯುಧಗಳನ್ನೆಲ್ಲ ತಾಯಿ ಹಿಡ್ಕೊಂಡಿದ್ದಾಳೆ. ಉಗ್ರ ರೂಪದಲ್ಲಿದ್ದಾಳಪ್ಪ ತಾಯಿ. ಭಯ ಆಗುತ್ತೆ ನಿಜ, ಸೀರಿಯಸ್ಲಿ ಭಯ ಆಗುತ್ತೆ. ಸೀರೆ ನೋಡಿ ಎಷ್ಟು ಚೆನ್ನಾಗಿದೆ, ಮೆರೂನ್ ಕಲರು. ನೋಡಿದ್ರಲ್ಲ ಸಿಂಹವಾಹಿನಿ ತಾಯಿ ಚಾಮುಂಡೇಶ್ವರಿನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಉಗ್ರ ರೂಪ ಇತ್ತು, ಕೈಗಳೆಲ್ಲ ಆಯುಧಗಳಿತ್ತು, ಮತ್ತು ಕೂದಲು ಬಿಟ್ಟಿತ್ತು. ಉಫ್, ನೋಡೋಕ್ಕೆ ಎರಡು ಕಣ್ಣು ಸಾಲದಾಗಿತ್ತು. ಆ ತಾಯಿ ಚಾಮುಂಡೇಶ್ವರಿ ನಿಮಗೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಆ ತಾಯಿಯಲ್ಲಿ ಬೇಡ್ಕೊತೀನಿ. ಹಾಗಂತ ಹೇಳ್ತಾ ನಾನು ಹೇಳಿದ್ನಲ್ಲ, ತಲೆಭಾರ ಇಳೀತು ಅಂತ. ಇವತ್ತಿಗೆ ನನ್ನ ತಲೆಭಾರ ಇಳೀತು, ಟೆನ್ಷನ್ ಕ್ಲಿಯರ್ ಆಯಿತು ಅಂತ ಹೇಳಿದ್ನಲ್ಲ. ಏನು ಗೊತ್ತಾ ಟೆನ್ಷನ್ ಕ್ಲಿಯರ್ ಆಗಿದ್ದು? ನಿಮಗೆ ಅವತ್ತು ಹೇಳಿದ್ನಲ್ಲ, ಸೆಪ್ಟೆಂಬರು ಟೈಮಲ್ಲಿ, ಸೆಪ್ಟೆಂಬರ್ 4, 4, 5, 6, ಸೆಪ್ಟೆಂಬರ್ 4, 5, 6 ಆ ದಿನ ಅಪ್ಲೋಡ್ ಮಾಡಿದ ವಿಡಿಯೋ ಮಸ್ತ್ ವೈರಲ್ ಆಗಿತ್ತು. ಒಂದೊಂದು ವಿಡಿಯೋ ವಾಚ್ ಅವರಿಗೆ ಎಷ್ಟೆಷ್ಟಿತ್ತು ಅಂದರೆ 300, 300, 300, ಒಟ್ಟು 900 ವಾಚ್ ಅವರಿತ್ತು. ಆಯಿತಾ? ವಾಚ್ ಅವರ ಬಗ್ಗೆ ಮಾತಾಡ್ತೀನಿ ರೀ. ನಂದು ಬೆಂಕಿ ಬಿರುಗಾಳಿ ಶಿಫ್ಟಿಂಗು ಮತ್ತು ನಾನು ಟೇಕಪ್ ಆಗಿದ್ದು ಏನೋ ಹೆಂಗೆ ನಾನು ಟೇಕಪ್ ಆದೆ ಮತ್ತು ಸ್ಟಾರ್ಟ್ ಹೆಂಗೆ ಮಾಡಿದೆ ಅದನ್ನು ಸಾಧ್ಯ ಆದರೆ ಹೇಳ್ತೀನಿ. ಈಗ ನನಗೆ ಖುಷಿನ ಹಂಚ್ಕೊಂಬಿಡ್ತೀನಿ, ನನಗೆ ಖುಷಿನ ಹಂಚ್ಕೊಳ್ಳೋಣ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸಾಧ್ಯ ಆದಷ್ಟೇ ಕಮ್ಮಿ ಲೆಂತಲ್ಲಿ ಮಾಡಿಬಿಟ್ಟು ಸ್ಟಾಪ್ ಮಾಡ್ತೀನಿ. ನನ್ನ ಖುಷಿ ಮಾತ್ರ ಶೇರ್ ಮಾಡಿಕೊಂಡು ಸುಮ್ಮನೆ ಆಯ್ತೀನಿ. ನೋಡೋಣ. ಓಕೆ, ಅದೇ ಮಾತಿಗೆ ಹೆಂಗೆ ಬರುತ್ತೋ ಹಾಗೆ ಮಾತಾಡ್ತಾ ಮಾತಾಡ್ತಾ ಏನೇನೋ ಮಾತಾಡ್ಬಿಡ್ತೀನಿ, ಅದಕ್ಕೋಸ್ಕರ. ಹಂಗೆ ನಾನು ಹೇಳ್ತಾ ಸೆಪ್ಟೆಂಬರ್ 4, ಸೆಪ್ಟೆಂಬರ್ 5, 6 ನನಗೆ ಬಿಗ್ ವಾಚ್ ಅವರ್ ನಂಗೆ ಸಿಕ್ಕಿದೆ. ಒಂದೊಂದು ವೀಡಿಯೋಗೆ ಹೇಳ್ದಂಗೆ 300 300 300. ಯಾವತ್ತೂ ಅಷ್ಟೇ. ಈಗ ಸೆಪ್ಟೆಂಬರ್ 4 300 300 ಒಂದೊಂದು ವೀಡಿಯೋಗೆ ವಾಚ್ ಅವರ್ ಅಂತಂದರೆ, ಈಗ ನಮ್ಮ ಆಶನೂ ಕೇಳ್ತಾ ಇತ್ತು, ಅಕ್ಕ ನಂದು ಇನ್ಕ್ರೀಸ್ ಆಗ್ತಾ ಇಲ್ಲ ಅಂತ. ಅರ್ಥ ಮಾಡ್ಕೊಬೇಕು ಆಶಾ, ನೀನು ಅರ್ಥ ಮಾಡ್ಕೊ ಬಂಗಾರಿ. ನಾನು ಹೇಳಿದ್ನಲ್ಲ, ಈಗ ನನಗೆ ಆ 3 ದಿನ ಒಂದೊಂದು ವೀಡಿಯೋಗೆ ವಾಚ್ ಅವರ್ ಒಂದು ಟೋಟಲಿ 300 300 300 ಅಂತ ಬಂದೈತೆ ಅಲ್ವಾ. ಈಗ ಸೆಪ್ಟೆಂಬರ್ 2024ನೇ ಇಸ್ವಿ ಸೆಪ್ಟೆಂಬರ್ 4ನೇ ತಾರೀಕು, 5ನೇ ತಾರೀಕು, 6ನೇ ತಾರೀಕು 2024. ಇವಾಗ ಇರೋದು 2025. ಸೆಪ್ಟೆಂಬರ್ 4, ಸೆಪ್ಟೆಂಬರ್ 6, ಸೆಪ್ಟೆಂಬರ್ 5, 4, 5, 6, ಓಕೆ ಅಲ್ವಾ? 2024, 2025. ಈಗ ನನಗೆ ಸೆಪ್ಟೆಂಬರು 4ನೇ ತಾರೀಕು ಅಪ್ಲೋಡ್ ಮಾಡಿದ ವಿಡಿಯೋ 300 ಇದೆಯಲ್ವಾ, ಈ ವರ್ಷ 25ನೇ ತಾರೀಕು 2025 ಸೆಪ್ಟೆಂಬರ್ 4ನೇ ತಾರೀಕು ನನಗೆ 300 ವಾಚ್ ಅವರ್ ಕಟ್ಟಾಗುತ್ತೆ ಅಂತ ಅಂದ್ಕೊಳ್ಬಾರ್ದು. ಸೆಪ್ಟೆಂಬರ್ 4 ನಾನು ಅಪ್ಲೋಡ್ ಮಾಡಿದ ವಿಡಿಯೋದಲ್ಲಿ ಆ ಒಂದು ದಿನ ಎಷ್ಟು ವಾಚ್ ಅವರ್ ಇತ್ತು ಅನ್ನೋದು ಮಾತ್ರ ಕೌಂಟು ತಗೊಂಡು ಈ ವರ್ಷದ 2025 ಸೆಪ್ಟೆಂಬರ್ 4ನೇ ತಾರೀಕು ಒಂದು ದಿನದ ವಾಚ್ ಅವರು 10 ಇರುತ್ತೆ. ಈ ವರ್ಷ 25 10 ಕಟ್ಟಾಗುತ್ತಷ್ಟೆ. ನೆಕ್ಸ್ಟು ಸೆಪ್ಟೆಂಬರ್ 5ನೇ ತಾರೀಕು, ಓಕೆ, ಆ 5ನೇ ತಾರೀಕಲ್ಲಿ 40 ಇರುತ್ತೆ ವಾಚ್ ಅವರು. ಈಗ ಸೆಪ್ಟೆಂಬರ್ ಇದು 2025 5ನೇ ತಾರೀಕು ಅಷ್ಟು ವಾಚ್ ಅವರ್ ಕಟ್ಟಾಗುತ್ತೆ. ಒಂದು ವಿಡಿಯೋಗೆ 300 ವಾಚ್ ಅವರ್ ಇರುತ್ತೆ ಅಂದ್ಕೊಳ್ಳಿ. ಅದು ಒಂದು ದಿನಕ್ಕೆ ಕಟ್ಟಾಗಲ್ಲ, ಅದು ಎಷ್ಟು ದಿನ ವೈರಲ್ ಆಗಿದೆ, ಒಂದು ವಾರ, 2 ವಾರ, 3 ವಾರ, ಬರೋಬ್ಬರಿ ಒಂದು ತಿಂಗಳು ವೈರಲ್ ಆಗಿದೆ ಅಂದ್ಕೊಳ್ಳಿ. ಆ ಒಂದು ತಿಂಗಳು ಪ್ರತಿದಿನ ಒಂದೊಂದು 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 ವಾಚ್ ಅವರ್ ಕಟ್ಟಾಕೊಂಡು ಬರುತ್ತೆ. ಒಂದೇ ದಿನ 300 ಲೆಸ್ ಆಗಲ್ಲ, ಓಕೆನಾ? ಆ ರೀತಿ ನಾವು ಕೌಂಟ್ ಮಾಡ್ಕೊಬೇಕಾಗಿರೋದು ಲೆಕ್ಕಾಚಾರ. 2024ನೇ ಇಸ್ವಿ 2025 ಅವತ್ತಿನ ದಿನ ಅವತ್ತಿನ ದಿನ ಅಂತ ನಾವು ಕೌಂಟ್ ಮಾಡಿಕೊಂಡು ಚೆಕ್ ಮಾಡ್ಕೊಬೇಕು. ನಿಮಗೆ ಒಂದು ಪ್ರೂಫ್, With proof ನಾನಿವತ್ತು ತೋರಿಸ್ತೀನಿ. ಗೊತ್ತಲ್ಲ, ಬರ್ಕೊಂಡಿದ್ದೀನಿ, ಒಂದು ಸ್ಲಿಪ್ಪಲ್ಲಿ ಬರ್ಕೊಂಡಿದ್ದೀನಿ. ಆ ಬರ್ಕೊಂಡಿರೋದನ್ನ ನಾನು ನಿಮಗೆ ಇವಾಗ ತೋರಿಸ್ತೀನಿ, ಓಕೆನಾ? ನೋಡೋರಂತೆ, ತೊಗೊಂಡು ಬರ್ತೀನಿ. ಪಕ್ಕದಲ್ಲಿ ಇಟ್ಕೊಬೇಕಾಯ್ತು, ಮರ್ತೋಗ್ಬಿಟ್ಟೆ. ನೋಡಿ ಹೇಗೆ ಬರ್ಕೊಂಬಂದಿದ್ದೀನಿ, ಹೇಗೆ ಬರ್ದಿಕ್ಕೊಂಡಿದ್ದೀನಿ ಅವತ್ತಿಂದ ವಾಚ್ ಅವರ್ಗಳು. ಚಿತ್ರಾನ್ನ ಮಾಡಿ ಮಡಗಿದ್ದೀನಿ with proof. Watch hour with proof ಎಷ್ಟು ಕಟ್ಟಾಗುತ್ತೆ ಅಂತ ನಾನು ಬರ್ಕೊಂಡಿರೋ ಲಿಸ್ಟ್ ಇದು. ನಾನು ಹೇಳಿದ್ನಲ್ಲ ತಲೆಭಾರ ಇವತ್ತು ಇಳಿತು ಅಂತ. ಏನು ಗೊತ್ತಾ ತಲೆಭಾರ ಇಳಿದಿದ್ದು? Highest watch hour, highest most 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 highest watch hour ಇವತ್ತಿಗೆ ಎಲ್ಲ ಕಟ್ಟಾಯಿತು. ಇನ್ನು ಮುಂದೆ ಏನಿದ್ರು ನನಗೆ ವಾಚ್ ಅವರ್ ಕಟ್ಟಾಗೋದು ಎಷ್ಟು ಅಂತೀರಾ? 30, 20, 40, 40ಲ್ಲ, 17, 18, 10 ಆ ರೀತಿ. ನನಗೆ ಸಮಾಧಾನ ಆಯ್ತಪ್ಪ. ನಾಳೆ ಎಷ್ಟು? ಓಕೆ ಓಕೆ ಓಕೆ, ಇವತ್ತು ಡೇಟ್ ಎಷ್ಟು? 27. ಒಂದು ನಿಮಿಷ ನೋಡ್ಕೊಂಬರ್ತೀನಿ. ಓಕೆ, ಇವತ್ತಿನ ಡೇಟ್ ಬಂದು ಸೆಪ್ಟೆಂಬರ್ 30. ಆದರೆ ಇನ್ನೊಂದು ಅರ್ನಿಂಗ್ ಪೇಜಲ್ಲಿ ನಮಗೆ ತೋರಿಸೋದು 5 ದಿನದ ಹಿಂದಿಂದು ವಾಚ್ ಅವರ್ ನಮ್ಗೆ ತೋರಿಸೋದು, ಆಯಿತಾ? ಅದ್ರ ಲೆಕ್ಕಾಚಾರದಲ್ಲಿ ಇವತ್ತಿಗೆ ಎಲ್ಲ ಸ್ಟಾಪ್ ಆಯಿತು. ಎಷ್ಟು? 26ನೇ ತಾರೀಕು, 26, ಇವತ್ತು 30 ಅಲ್ವಾ? 4 ದಿನದ್ದು ಹಿಂದಿಂದು ಅರ್ನಿಂಗ್ ಪೇಜಲ್ಲಿ ತೋರಿಸುತ್ತೆ ಕೌಂಟಿಂಗು. ಪ್ರೆಸೆಂಟ್ ಇವತ್ತಿಂದು ತೋರಿಸಲ್ಲ. ಏನಿದ್ರು 5 ವಾರ ಒಂದು ವಾರದ ಹಿಂದಿಂದೇ ಅರ್ನಿಂಗ್ ಪೇಜಲ್ಲಿ ತೋರಿಸೋದು. ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ, ನಂತರ ದಡ್ತನ ಮಾಡ್ಕೊಬೇಡಿ ಯಾರು ಅಷ್ಟೇ, ನಂತರ ದಡ್ಡಿ ಆಗಕ್ಕೆ ಹೋಗಬೇಡಿ. ಸ್ವಲ್ಪ ಚುರುಕಾಗಿರಬೇಕು ಇದರಲ್ಲಿ. ಅದೇನು ಅಂತಾರಲ್ಲ, ಕೆಟ್ಟ ಊರೆಲ್ಲ ಕೊಳ್ಳೆ ಹೊಡೆದ್ಮೇಲೆ ಕೋಟೆ ಬಾಗಿಲು ಮುಚ್ಚಿದ್ರಂತೆ, ಹಂಗಾಯ್ತು ನನ್ನ ಪರಿಸ್ಥಿತಿ. ಅದಕ್ಕೆ ಆ ರೀತಿ ಯಾರು ತಪ್ಪು ಮಾಡ್ಕೊಬಾರ್ದು. ನಾನು ಹೇಳಿದ್ನಲ್ಲ, ನಾನೊಂದು ಏನು ಮಾತು ನಾನು ಹೇಳ್ತೀನಿ ಅಂದರೆ, ಯಾವತ್ತೂ ಅಷ್ಟೇ ಗೆದ್ದಿರೋನ ಹತ್ರ ಹೋಗಿ ಹೆಂಗೆದ್ದೆ ಹಂಗೆಲ್ಲ ವಿಚಾರ್ಸಕ್ಕೆ ಹೋಗ್ಬಾರ್ದು. ಅವನ ಸಾಧನೆ ಬಗ್ಗೆ ವಿಚಾರಿಸ್ಕೊಂಡು ನಾವು ಇದು ಮಾಡೋಕ್ಕೆ ಹೋಗ್ಬಾರ್ದು. ಯಾರು ಸೋತಿರ್ತಾರೋ, ಸೋಲ್ನ ಅನುಭವಿಸಿರ್ತಾರೋ ಅಂಥವ್ರ ಹತ್ರ ಡಿಸ್ಕಷನ್ ಮಾಡಬೇಕು. ಯಾಕೆಂದರೆ ಅವನು ಫೇಲ್ಯೂರ್ನ ಅನುಭವಿಸಿರ್ತಾನೆ, ಅವನು ತಪ್ಪುಗಳಿಗೆ ಏನು ಮಾಡಿದ್ದೀನಿ ಅಂತ ಅವನು ಗೊತ್ತಿರುತ್ತೆ. ಅವನ ಹತ್ರ ನಾವು ಮಾತುಕತೆ ಮಾತಾಡ್ತು ಅಂದರೆ ಅವನು ಹೇಳ್ಕೊಡ್ತಾನೆ, ಏ ನಾನು ಈ ರೀತಿ ತಪ್ಪು ಮಾಡಿದೆ, ಆ ರೀತಿ ತಪ್ಪು ನೀನು ಮಾಡಬೇಡ, ಈ ರೀತಿ ತಪ್ಪು ಮಾಡಿದ್ರೆ ನೀನು ಮುಂದುವರಿಯೋಕ್ಕೆ ಸಾಧ್ಯ ಇಲ್ಲ.
ಅಂತ ಹೇಳ್ಕೊಡ್ತಾನೆ. ಗೆದ್ದಿರೋನ ಹತ್ರ ಯಾವುದು ಎಕ್ಸ್ಪೀರಿಯನ್ಸು ಇರಲ್ಲ, ಅವನ ಹತ್ರ ಏನೂ ಎಕ್ಸ್ಪೀರಿಯನ್ಸ್ ಇರಲ್ಲ. ಸೋತಿರೋನ ಹತ್ರ ತುಂಬ ತುಂಬ ಎಕ್ಸ್ಪೀರಿಯನ್ಸ್ ಇರುತ್ತೆ. ಅದಕ್ಕೆ ಸೋತಿರೋನ ಜೊತೆ ಕುತ್ಕೊಂಡು ಮಾತಾಡಬೇಕು, ಅವನ ಫೀಲಿಂಗ್ನ ಅರ್ಥ ಇದು ಕೇಳಿಸ್ಕೊಬೇಕು, ಅವನ ಅನುಭವದ ಮಾತುಗಳನ್ನ ಕೇಳಿಸ್ಕೊಬೇಕು ಅಲ್ವಾ? ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಇವತ್ತಿಗೆ ತಲೆ ಭಾರ ಎಳೀತು. ಇನ್ನೇನಿದ್ರು ಟೇಕಪ್, ಯಾಕಂದರೆ ಕಮ್ಮಿ ಕಮ್ಮಿ ವಾಚ್ ಅವರ್ ಕಟ್ಟಾಗುತ್ತೆ ಅಷ್ಟೇ. ಅದೇ ಖುಷಿ ನನಗೆ. ಅದಕ್ಕೆ ಅದೇ ಹೇಳಿದ್ನಲ್ಲ ಖುಷಿ ಅಂತ. ಮತ್ತು ಇನ್ನೊಂದು ಖುಷಿಗೆ ಇನ್ನೊಂದು ಅದೇ ಹೇಳಿದ್ನಲ್ಲ, ಏನೇನೋ ಬೇರೆ ಬೇರೆ ಮಾತಾಡ್ತೀನಿ ಅಂದ್ಬಿಟ್ಟು ಹಾಗೆ ಎಲ್ಲಿಂದ ಎಲ್ಲಿಗೋ ಹೊರ್ಟೋಗ್ತೀನಿ ನಾನು ಇವತ್ತು. ಆಮೇಲೆ ನಿಮ್ಗೆ ಇನ್ನೊಂದು ವಿಚಾರ ಹೇಳ್ಬೇಕಾಯ್ತು. ನಾಯಿ ಬೇರೆ ಬೊಗಳ್ತಾ ಇದೆ, ಒಂದು ನಿಮಿಷ ಇರಿ, ನಾಯಿ ಬೊಗಳೋದು ನಿಲ್ಲಿಸ್ಬಿಡ್ಲಿ. ಓಕೆ, ನಾನು ಯಾವಾಗಲೇ ಹೇಳಿದ್ನಲ್ಲ ಎಲ್ಲಿಂದ ಎಲ್ಲಿಗೋ ಹೊರ್ಟೋಗ್ಬಿಡ್ತೀನಿ ಅಂತ. ಈಗ ಸೀರೆಗೆ ಬಂದೆ ನೋಡಿ. ಈ ಸೀರೆ ಬಂದು 2 ವರ್ಷದ ಹಿಂದೆ ಅಣ್ಣಯ್ಯ ನನಗೆ ಫೋನ್ಪೇ ಮಾಡಿದರು. ಗೌರಿ ಹಬ್ಬಕ್ಕೆ ಸೀರೆ ತೊಗೊಳಮ್ಮ, ಹೂವು ಅರಿಶಿನ ಕುಂಕುಮ ಎಲ್ಲ ತೊಗೊಮ್ಮ, ಹೂವು ಬಳೆ ಎಲ್ಲ ತೊಗೊಮ್ಮ ಅಂದ್ಬಿಟ್ಟು ನಂಗೆ ಫೋನ್ಪೇ ಮಾಡಿದ್ರು. ನಾನು ಈ ಸೀರೆನ ತೊಗೊಂಡಿದ್ದೆ. ಈ ಸೀರೆನ ಉಟ್ಕೊಂಡಾಗ ಭಾರೀ ಕಷ್ಟ ಆಗುತ್ತೆ, ಹೆವಿ ಭಾರ ಭಾರ ಅನ್ನೋದಕ್ಕಿಂತ ಸರಿಯಾಗಿ ನೆರಿಗೆ ಕೂರಲ್ಲ, ಪಿನ್ ಮಾಡ್ಕೊಳಕ್ಕಾಗಲ್ಲ, ಆ ರೀತಿ ಭಾರಿ ಕಷ್ಟ ಇರುತ್ತೆ. ಇವತ್ತೇನೋ ಗೊತ್ತಿಲ್ಲ, ಸೀರೆ ಪಿನ್ ಮಾಡಿದೆ, ಚಕ್ಕಂತ ಕುತ್ಕೊಂಡ್ಬಿಡ್ತು. ನನಗೆ ಕಷ್ಟನೇ ಕೊಟ್ಟಿಲ್ಲ, ನನಗೆ ನೋವೇ ಕೊಟ್ಟಿಲ್ಲ. ನಿಮಗೆ ಗೊತ್ತಲ್ಲ ಹೆಣ್ಮಕ್ಳು ಪಾಡು, ಸೀರೆ ಉಡೋಷ್ಟರಲ್ಲಿ ಸುಸ್ತಾಗೋಯ್ತೀವಿ. ಅದು ಇಂಥದ್ದು ರೇಷ್ಮೆ ಸೀರೆಗಳೆಲ್ಲ ಉಡೋಷ್ಟರಲ್ಲಿ, ಇದೇನು ರೇಷ್ಮೆ ಸೀರೆ ಅಲ್ಲ, ಹೇಳಿದ್ದು ರೇಷ್ಮೆ ಸೀರೆ ಮತ್ತು ಇಂಥ ಸೀರೆ, ಬಾರ್ಡ್ರ್ ಸೀರೆ ಅಂಥವೆಲ್ಲ ಸೀರೆ ಒಂಟಿಯಾಗಿ ಅಂದರೆ ಒಬ್ಬರೇ ಉಡ್ಬೇಕಂದ್ರೆ ಹೆಲ್ಪ್ ಮಾಡೋರು ಇದ್ದರೆ ಓಕೆ, ಒಬ್ಬರೇ ಉಡ್ಬೇಕಂದ್ರೆ ಬೆವ್ರು ಹರಿದೋಗುತ್ತೆ. ಸಾಕಪ್ಪ ಈ ಫಂಕ್ಷನು ಸಾಕು, ಈ ಸವಸನೂ ಬೇಡ, ಎಲ್ಲೂ ಹೋಗೋದು ಬೇಡ, ರೆಡಿಯಾಗೋದು ಬೇಡ ಅಂತ ಅನ್ನಿಸ್ಬಿಡುತ್ತೆ ಅಲ್ವಾ? ಅದಕ್ಕೆ ಹೇಳ್ತಾ ಇರೋದು. ಹಂಗೆ ಇದು ನನಗೆ ಸರಿಯಾಗಿ ಕೂರ್ತಾ ಇರಲಿಲ್ಲ. ಎಷ್ಟು ಕಷ್ಟಪಡ್ತಿದ್ದೆ ಅಂದರೆ 2-3 ಸಲ ಪಿನ್ ಮಾಡ್ತಾಯಿದ್ದೆ ನೆರಿಗೆ ಹಾಕಿ ಹಾಕಿ. ಇದೇನು ಒಂದೇ ಟೇಕಪ್ಪಲ್ಲಿ ನನಗೆ ಸೀರೆ ಕ್ಲೀನಾಗಿ ಚೆನ್ನಾಗಿ ನೋಡಿ ಎಷ್ಟು ನೀಟಾಗಿ ಕರೆಕ್ಟಾಗಿ 5 ನೆರಿಗೆ ಒಂದು, ನಾನು 5 ಪಿನ್ ಮಾಡ್ತೀನಿ. 1 2 3 4 5 5 ನೋಡಿ ಎಷ್ಟು ನೀಟಾಗಿ ಕುತ್ಕೊಂತು. ನಾನು ಅಂದ್ಕೊಂಡೆ, ಓಹೋ ಇವತ್ತು ನನ್ನ ತಲೆ ಮೇಲೆ ಭಾರ ಇಳೀತು ಅಂದ್ಬಿಟ್ಟು ನನಗೆ ಖುಷಿ ಕೊಡಬೇಕು ಅಂದ್ಬಿಟ್ಟು ಇಷ್ಟು ಚೆನ್ನಾಗಿ ಕುತ್ಕೊಂಡ್ಬಿಟ್ಯಾ ಸೀರೆ ನನ್ನ ಮೈ ಮೇಲೆ ಅಂದ್ಬಿಟ್ಟು ಖುಷಿ ಪಟ್ಟೆ. ಹಂಗೆ ಅದೇ ಇದೊಂದು ಶೇರ್ ಮಾಡಬೇಕಾಯ್ತು, ಶೇರ್ ಮಾಡಿದೆ. ಹೇಳಿದ್ನಲ್ಲ, ನನ್ನ ಕಷ್ಟ ಸುಖ ಎಲ್ಲ ನಿಮ್ಮ ಹತ್ರನೇ ಶೇರ್ ಮಾಡಬೇಕು. ಮನೆಯವ್ರ ಹತ್ರ ಶೇರ್ ಮಾಡಿದ್ರೆ ಕ್ಯಾಕ್ರಿಸಿ ತುಕ್ಕಂತ ಉಗಿತಾರೆ ನನಗೆ. ಅದಕ್ಕೋಸ್ಕರ ಅಪ್ಪ ಇಷ್ಟೆಲ್ಲ ಜಾಸ್ತಿ ಮಾತಾಡ್ಬಿಟ್ರೆ ಆಮೇಲೆ ಲೈವಲ್ಲಿ ಮಾತಾಡೋದು ಭಾರಿ ಕಷ್ಟ ಆಗುತ್ತೆ. ಇರಿ ನಿಮಗೆ ತೋರಿಸ್ಕೊಡ್ತೀನಿ.
ನಾನು ಬರ್ಕೊಂಡಿರೋದು, ಅಯ್ಯೋ ಚಿತ್ತಾರ ಬರ್ಕೊಂಡಿದ್ದೀನಿ, ಪ್ರೂಫ್ ತೋರಿಸ್ತೀನಿ ನೋಡಿ. With proof watch time September 20ನೇ ತಾರೀಕಿಂದ ನಾನು, ಅಪ್ಪ ಬಿಕ್ಲಿಕ್ಕೆ ಬಂದ್ಬಿಡ್ತು. ನಾನು ವಿಡಿಯೋನ ಆ 3 ವಿಡಿಯೋ ಅಪ್ಲೋಡ್ ಮಾಡಿದ್ದು ಡೇಟ್ ಬಂದು 2024ನೇ ಇಸ್ವಿ ಸೆಪ್ಟೆಂಬರ್ 4ನೇ ತಾರೀಕು ನಾನು ಅಪ್ಲೋಡ್ ಮಾಡಿದ್ದು, ಆಯಿತಾ? ನೋಡಿ, ಬೇಕಾದರೆ ನನ್ನ ವಿಡಿಯೋದಲ್ಲಿ ಪಾಪ್ಯುಲರ್ ಸೆಕ್ಷನ್ಗೆ ಹೋಗಿ ಪಾಪ್ಯುಲರ್ ಸೆಕ್ಷನಲ್ಲಿ ಆ 3 ವಿಡಿಯೋ ಕಾಣಿಸುತ್ತೆ ನಿಮಗೆ. ಈಗಲೂ ಸಹ ಪ್ರೆಸೆಂಟ್ ಕಾಣಿಸುತ್ತೆ, ಓಕೆನಾ? ನಾನು ಬಿಟ್ಟಿರೋದು ಸೆಪ್ಟೆಂಬರ್ 4ನೇ ತಾರೀಕು ವಿಡಿಯೋ ಬಿಟ್ಟಿದ್ದು. ಆದರೆ ವೈರಲ್ ಆಗೋಕ್ಕೆ ಸ್ಟಾರ್ಟ್ ಆಗಿದ್ದು ಸೆಪ್ಟೆಂಬರ್ 20ನೇ ತಾರೀಕಿಂದ ವೈರಲ್ ಆಗೋಕ್ಕೆ ಸ್ಟಾರ್ಟ್ ಆಯಿತು 2024ನೇ ಇಸ್ವಿ. ನೋಡಿ, ಸೆಪ್ಟೆಂಬರ್ 20ನೇ ತಾರೀಕು 71 ವಾಚ್ ಅವರ್ ನನಗೆ ಬಂದೈತೆ. ನೋಡಿ, ಇದೆಲ್ಲ ಡೇಟ್ಗಳು 22, 23, 24, 30ವರೆಗೂ ಬರ್ಕೊಂಡಿದ್ದೀನಿ. ನೆಕ್ಸ್ಟು ವಾಚ್ ಅವರ್ ನನಗೆ 71 ವಾಚ್ ಅವರ್ ಇದೆ, 60 ವಾಚ್ ಅವರ್ ಇದೆ, 80 ವಾಚ್ ಅವರ್ ಇದೆ, 82 ವಾಚ್ ಅವರ್ ಇದೆ, 93 ವಾಚ್ ಅವರ್ ಇದೆ, 89 ನೋಡಿ, 72, 34, 30, 26, 28, ಓಕೆನಾ? ಇಷ್ಟು ವಾಚ್ ಅವರು ಟೋಟಲಿ ನನಗೆ ವಾಚ್ ಅವರ್ ಬಂದು 671. ಆದರೆ ನಾನು ಹಿಂದಿಂದೆಲ್ಲ ಬರ್ಕೊಂಡಿಲ್ಲ, ಅದೇ ಹೇಳಿದ್ನಲ್ಲ, 2000 ಇದು ಸೆಪ್ಟೆಂಬರ್ 4ನೇ ತಾರೀಕಿಂದ ಎಷ್ಟು ದಿನ, 20 ದಿನ ಬಿಟ್ಟಿದ್ದೀನಿ. 20 ದಿನ ಸೇರಿಸಿದ್ರೆ ನನಗೆ 900 ಆಗಿರೋದು. ಯಾವ್ದಿದನು ನಾಯಿ ಇವತ್ತೇ ಬಡ್ಕೊತ ಬಿದ್ದೈತಲ್ಲಪ್ಪ ಶಿವನೇ, ಶಂಭುಲಿಂಗ ಮಾದೇಶ್ವರ ಶಿವ. ನಾಯಿ ಬೊಗಳೋದಂತೂ ನಿಲ್ಲಿಸ್ಲಿಲ್ಲ. ಡೋರ್ ಹಾಕಿದ್ದೀನಿ, ಇದೇ ಟೈಮಲ್ಲಿ ಬೊಗಳ್ತಾ ಇದೆಯಲ್ಲಪ್ಪ. ಇದೊಂದೇ ನನಗೆ ಹಿಂಸೆ ಕೊಡ್ತಾ ಇರೋದು ಇವಾಗ ನಾಯಿ. ಓಕೆ ನೋಡಿ, ಇಷ್ಟು ವಾಚ್ ಅವರು ಆಯಿತಾ. ನೋಡಿ, 26ನೇ ತಾರೀಕು, ಇದು ಹರ್ನಿಂಗ್ ಪೇಜಲ್ಲಿ 26ನೇ ತಾರೀಕು ಇವತ್ತು ನನಗೆ ತೋರಿಸ್ತಾ ಇರೋದು, ಓಕೆನಾ? 26ಕ್ಕೆ ನನಗೆ ಎಂಡಾಯಿತು ನೋಡಿ. ಇಷ್ಟಿಗೆ ಇವತ್ತು ಸೆಪ್ಟೆಂಬರ್ 30ನೇ ತಾರೀಕು, ಓಕೆನಾ? ಆದರೆ ಹರ್ನಿಂಗ್ ಪೇಜಲ್ಲಿ ನನಗೆ ತೋರಿಸ್ತಾ ಇರೋದು ಸೆಪ್ಟೆಂಬರ್ 26ನೇ ತಾರೀಕು, ಓಕೆನಾ? ಇಷ್ಟು ನೋಡಿ, big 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 watch hour ಇಷ್ಟು ಲೆಸ್ ಆಗಿದೆ, ಕಟ್ಟಾಗಿದೆ. ಇನ್ನು ನಾಳೆಯಿಂದ ನನಗೆ ಬರೀ 34 ಕಟ್ಟಾಗುತ್ತೆ, 30 ಕಟ್ಟಾಗುತ್ತೆ, 26 ಕಟ್ಟಾಗುತ್ತೆ, 28 ಕಟ್ಟಾಗುತ್ತೆ. ಇನ್ನು ನೆಕ್ಸ್ಟು 18, 17 ಹಂಗೆಲ್ಲ ಐತೆ, ಅಷ್ಟು ಮಾತ್ರ ಕಟ್ಟಾಗುತ್ತೆ.
ಇಲ್ಲಿ 20 20 ಅಂತ ಬರ್ದಿದ್ದೀನಲ್ವಾ, ಇದು 20 20 ಅಂತ ಬರ್ದಿರೋದು ಏನಕ್ಕೆ ಅಂತ ಯಾರಾದರೂ ಗೆಸ್ ಮಾಡ್ತೀರಾ? ಓಕೆ, ನೀವು ಯಾರೂ ಗೆಸ್ ಮಾಡೋಕ್ಕೆ ಸಾಧ್ಯ ಇಲ್ಲ. ನನ್ನಂಥ ಇವಳು ಇನ್ಯಾರೂ ಸಿಗಲ್ಲ ಅನಿಸುತ್ತೆ. 20 20 ಅಂದರೆ ಏನು ಗೊತ್ತಾ? 20ನೇ ಇದರಿಂದ ನಾನು ಇದು ಯಾವುದು ಲೈವ್ ಮಾಡಬೇಕು ಅಂತ ನಾನು ಟಾರ್ಗೆಟ್ ಹಾಕ್ಕೊಂಡೆ. ಯಾಕೆಂದರೆ ಇಲ್ಲಿ ಇಷ್ಟೆಲ್ಲ ಲೆಸ್ ಆಗುತ್ತಲ್ವಾ, ನಾನು ಅಟ್ಲೀಸ್ಟ್ 20 20 ಆದರೂ ವಾಚವರು ಸಂಪಾದನೆ ಮಾಡ್ಕೊಬೇಕು. ಲೈವಿಂದ 20 20 20 ವಾಚವರು ನಾನು ಸಂಪಾದನೆ ಮಾಡಿಕೊಂಡ್ರೆ ಒಂದಷ್ಟು ಕಮ್ಮಿ ಆಗುತ್ತೆ, ಒಂದು ಸ್ವಲ್ಪ ಉಳಿಯುತ್ತೆ ಅಂತ ನಾನು ಅಂದ್ಕೊಂಡು ನನ್ನ ಟಾರ್ಗೆಟ್ ಇದ್ದಿದ್ದು ಲೈವ್ ಮಾಡಿದ್ರೆ 20 ವಾಚ್ ಅವರು ಸಿಗುತ್ತೆ ಅಂತ ನಾನು ಅಂದ್ಕೊಂಡು ಲೈವ್ನ ಶುರು ಮಾಡಿದೆ. ತಾಯಿ ನವರಾತ್ರಿ ದಿನ ತಾಯಿಯ ಆಶೀರ್ವಾದದೊಂದಿಗೆ ನಾನು ಲೈವ್ ಶುರು ಮಾಡಿದೆ. ಸೆಪ್ಟೆಂಬರ್ 20ರಿಂದ ಸ್ಟಾರ್ಟ್ ಮಾಡಿದ್ದಕ್ಕೆ ಲಕ್ಕಿ ಸೀರೆ ಅಂತ ಶುರು ಮಾಡಿದೆ. ಇಲ್ಲಿಂದ ನನಗೆ ಕೌಂಟಿಂಗ್ ಸಿಕ್ತು. ಓಕೆನಾ? ನನಗೆ ವಾಚ್ ಅವರ್ 60 ಇದೆ. ನಾನು ವಾಚ್ ಇದು ಲೈವಲ್ಲಿ ಕೂತ್ಕೊಂಡು 20 ಸಂಪಾದನೆ ಮಾಡೋಣ, 20 ವಾಚ್ ಅವರ್ ಸಂಪಾದನೆ ಮಾಡೋಣ ಅಂತ ಅಂದ್ಕೊಂಡು ಕೂತ್ಕೊಂಡೆ. ಆ ಭಗವತಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿಯ ದಯೆಯಿಂದ ನನಗೆ 42 ವಾಚ್ ಅವರ್ ಸಿಕ್ತು. ಆಮೇಲೆ ನೆಕ್ಸ್ಟು 40 ಅವರ್ ವಾಚ್ ಅವರು, 74 ವಾಚ್ ಅವರು, ಆಮೇಲೆ 46 ವಾಚ್ ಅವರು, 61, 40, 50, 50 ವಾಚ್ ಅವರ್ ಸಿಕ್ತು. ಇವತ್ತು 29. ಓಕೆ ನೋಡಿ, ಈ 29 ವಾಚ್ ಅವರು ನನಗೆ ಯಾಕೋ ಇವತ್ತು ತೋರಿಸ್ತಾ ಇಲ್ಲ, ಇನ್ನೂ ಪ್ರೊಸೆಸಿವಲ್ಲೇ ಇದೆ. ಅದೇನು ಕ್ವಾಲಿಟಿನೋ ಏನು ಕತೆನೋ ಪ್ರೊಸೆಸಿವಲ್ಲಿದೆ, ಅದು ನನಗೆ ವಾಚ್ ಅವರ್ ನಂಗೆ ತೋರಿಸ್ತಾ ಇಲ್ಲ. ಆದರೆ ವಾಚ್ ಅವರ್ ಬಂದು ನನಗೆ ಇದು ಏನು 39 ಇದೆ. 29ನೇ ತಾರೀಕುದು ವಾಚ್ ಅವರು 39 ಇದೆ ವಾಚ್ ಅವರು. ಆಯಿತಾ? ಇದು ಇವತ್ತು ನಾನು ಇದು ಮಾಡಿದ್ರೆ, ಲೈವ್ ಮಾಡಿದ್ರೆ ಎಷ್ಟು ಬರುತ್ತೋ ವಾಚ್ ಅವರ್ ಗೊತ್ತಿಲ್ಲ. ದೇವ್ರ ದಯದಿಂದ ನನಗೆ ನಾನು ಅಂದ್ಕೊಂಡು ಬಂದಿದ್ದು 20 ವಾಚ್ ಅವರ್ ಸಿಗುತ್ತೆ ನನಗೆ ದಿನಕ್ಕೆ ಅಂತ. ಭಗವತಿ ದಯದಿಂದ ನನಗೆ ಇಷ್ಟೆಲ್ಲ ವಾಚ್ ಅವರ್ ಸಿಕ್ತು. ಓಕೆನಾ? ಇಷ್ಟವೆಲ್ಲ ವಾಚ್ ಅವರ್ ಸಿಕ್ಕಿ ಕೊನೆಗೆ ಹಳದಿ ಉಳಿದಿದ್ದೆಲ್ಲ ಐತೆ. ಒಟ್ಟಿನಲ್ಲಿ 600 ಮೇಲೆ ಇದೆ, 3600 ಮೇಲೆ ವಾಚ್ ಅವರು ನನಗಿನ್ನೂ ಇದೆ. ಈಗ ನಾನು ಲೈವ್ ಶುರು ಮಾಡ್ತು ಅಂದರೆ ಬರೀ 10 15 ಅಷ್ಟೇ ಮೈನಸ್ ಆಗುತ್ತು, ಇನ್ನು ಏನಿಲ್ಲ ಅಂದರೂ ಇನ್ನೂ ಒಂದು 10 ದಿನ ಲೈವ್ ಮಾಡಿದ್ರೆ ಮೋಸ್ಟ್ಲಿ ಕೂರುತ್ತೆ, ಅಂದರೆ ಮೋನೋಗೆ ಆಗುತ್ತೆ.
ಇದಕ್ಕೆ ಮುಂಚೆ ಇನ್ನೊಂದು ವಿಷಯ ಹೇಳಬೇಕು. ನನಗೆ ಆಲ್ರೆಡಿ ಮೋನೋ ಆಗೋಗಿತ್ತು. ನನಗೆ 4000 ವಾಚಿಂಗ್ ಟೈಮ್ ಕಂಪ್ಲೀಟ್ ಆಗೋಗಿತ್ತು. ಯಾವಾಗ ಕಂಪ್ಲೀಟ್ ಆಗಿತ್ತು ಅಂದರೆ ಡೇಟೆಲ್ಲ ನೆನಪಿಲ್ಲ, ಸ್ಕ್ರೀನ್ಶಾಟ್ ಇಟ್ಕೊಂಡಿದ್ದೀನಿ, ಅದು ನೋಡಬೇಕು. ಇರಿ ಒಂದು ನಿಮಿಷ, ಸ್ಕ್ರೀನ್ಶಾಟ್ ಇಟ್ಕೊಂಡಿರೋದು ನೋಡ್ಕೊಂಡ್ಬಿಟ್ಟು ಬಂದ್ಬಿಡ್ತೀನಿ. ನೋಡ್ಕೊಂಡು ಬಂದೆ. ಸೆಪ್ಟೆಂಬರ್ 7ನೇ ತಾರೀಕು ನನಗೆ ಮೋನೋ ಆಯಿತು, ಮೋನೋ ಕಂಪ್ಲೀಟ್ ಆಯಿತು, ಓಕೆನಾ. ಆ ಟೈಮಲ್ಲಿ ನನಗೆ ಹುಷಾರಿರಲಿಲ್ಲ, ಪ್ಲಸ್ ಮಗ ಹುಷಾರು ತಪ್ಪಿಟ್ಟ. ನಾನು ಅಂದ್ಕೊಂಡೆ SLC pass ಆದಮೇಲೆ, 10ನೇ ಕ್ಲಾಸ್ ಮುಗೀತು, SLC ಪಾಸಾಗಿ ಸ್ಟ್ಯಾಂಪ್ ಹೊಡೆದ್ಮೇಲೆ ಯಾರಾದರೂ 9ನೇ ಕ್ಲಾಸಿಗೆ ವಾಪಸ್ ಕಳಿಸ್ತಾರಾ? ಕಳಿಸಲ್ಲ. SLC pass ಆಯಿತು, ಪಾಸ್ ಆದಮೇಲೆ ಮುಗೀತು ಬಿಡು, ಅಪ್ಲೈ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ ನಾನು. ನನ್ನ ಮಗನಿಗೆ ಹುಷಾರಿಲ್ಲ. ಈಗ ನನ್ನ ಮಗ ಹುಷಾರಿಲ್ದೇ ಎಷ್ಟೇ ಎಷ್ಟೇ ಇದು ಮಾಡಿದ್ರು ಕಂಟ್ರೋಲ್ ಮಾಡ್ಕೊಳಕ್ಕಾಗ್ತಾಯಿಲ್ಲ. ಓಕೆ ಓಕೆ ಓಕೆ, ಖುಷಿಯಾಗೇ ಮಾತಾಡಬೇಕು, ಹಿಂಗೆಲ್ಲ ಫೀಲ್ ಮಾಡ್ಕೊಳ್ಬಾರ್ದು. ಓಕೆ, ಸೆಪ್ಟೆಂಬರ್ 7ನೇ ತಾರೀಕು ಮೋನ ಆಯಿತು, ಕಂಗ್ರ್ಯಾಚುಲೇಷನ್ ಕೊಟ್ಟರು. ಓಕೆ, ಆ ಟೈಮಲ್ಲಿ ನನ್ನ ಮಗನಿಗೆ ಹುಷಾರಿಲ್ಲ, ಡ್ರಿಪ್ಸ್ ಹಾಕ್ಕೊಂಡು ಮಲಗಿದ್ದಾನೆ. ಡ್ರಿಪ್ಸ್ ಹಾಕ್ಕೊಂಡು ಮಲಗಿದಾಗ ನಾನು ಮೋನೋಗೆ ಅಪ್ಲೈ ಮಾಡಬೇಕಾಯ್ತಾ? ಅವನ್ನ ನೋಡ್ಕೊಳ್ಳೋದು ಬಿಟ್ಬಿಟ್ಟು ನಾನಿಲ್ಲಿ ಯೂಟ್ಯೂಬಲ್ಲಿ ಗಮನ ಕೊಡಬೇಕಾಯ್ತಾ? ಅಪ್ಲೈ ಮಾಡಿಕೊಂಡು ಕುತ್ಕೊಂಡು ಅದೆಲ್ಲ ಮಾಡಬೇಕಾಯ್ತಾ? ಯಾವ ತಾಯಿ ಮಾಡ್ತಾಳೆ? ಅವಳು ಒಬ್ಬ ತಾಯಿನ. ನಾನು ಅದಕ್ಕೆ ನನ್ನ ಆ ಕಡೆ ಗಮನನೇ ಕೊಟ್ಟಿಲ್ಲ, ನನ್ನ ಯೂಟ್ಯೂಬ್ ಕಡೆ ಗಮನನೇ ಕೊಟ್ಟಿಲ್ಲ, ನನ್ನ ಮಗನ ನೋಡ್ಕೊತಾ ಇದ್ದೆ, ಓಕೆನಾ. ಹಂಗೆ ಮೋನ ಆಯಿತು. ನಾನು ಅಂದ್ಕೊಂಡೆ SLC pass ಆದಮೇಲೆ ಮುಗೀತು, ಇನ್ನು ಯಾವುದೇ ಕಾರಣಕ್ಕೂ 9ನೇ ಕ್ಲಾಸಿಗೆ ಕಳಿಸಲ್ಲ, ಸ್ಟ್ಯಾಂಪ್ ಬಿದ್ದಾಯಿತು, ಪ್ರಿಂಟ್ ಬಿದ್ದಾಯಿತು, ಇನ್ನು ನನಗೆ ವಾಪಸ್ ಹೋಗಲ್ಲ ಅಂತ ನಾನು ಅಂದ್ಕೊಂಡೆ. ನನಗೇನು ಗೊತ್ತು 10ನೇ ಕ್ಲಾಸ್ ಪಾಸ್ ಮಾಡಿದ್ರು 9ನೇ ಕ್ಲಾಸ್ಗೆ ವಾಪಸ್ ಕಳಿಸ್ತಾರೆ ಅಂತ ನನಗೇನು ಗೊತ್ತು. ಸರಿ, ಆಮೇಲೆ ಲೈವಲ್ಲಿ ಹಿಂಗೆ ಮಾತಾಡ್ತಾ ಇರ್ಬೇಕಾದ್ರೆ ಹೊಸ ಅಕ್ಕ, ಅಪ್ಪಿ ನಿಂದು ಆಯ್ತಾ ನಿಂದು ಮೋನೋ ಅಂತ ಹೇಳ್ತು. ಹ್ಞೂ ಅಕ್ಕ ಮೋನೋ ಆಯಿತು ಅಕ್ಕ ಅಂತಂದೆ. ಸರಿ ಬೇಗ ಅಪ್ಲೈ ಮಾಡ್ಕೊ ಅಂತ ಹೇಳಿದ್ರು. ಆಮೇಲೆ ಹ್ಞೂ ಕಣಕ್ಕ ಸರಿ ಆಯಿತು ಮಾಡ್ಕೊತೀನಕ್ಕ, ಮಗ ಹುಷಾರಿರಲಿಲ್ಲ ಅದಕ್ಕೆ ಅಪ್ಲೈ ಮಾಡೋಕ್ಕಾಗಿಲ್ಲ ಮಾಡ್ಕೊತೀನಿ ಅಂತಂದೆ. ನೆಕ್ಸ್ಟು ಡೇನೇ ನೋಡ್ತೀನಿ, ಬರೋಬ್ಬರಿ 100 ಲೆಸ್ ಆಗಿಬಿಟ್ಟೈತೆ. 4000 ಇದ್ದಿದ್ದು ಬರೋಬ್ಬರಿ 100 ಲೆಸ್ ಆಗಿಬಿಟ್ಟೈತೆ. ಏನಿದು ಹಿಂಗೆ ಲೆಸ್ ಆಗಿಬಿಟ್ಟೈತಲ್ಲ ಅಂತ ನೋಡಿದ್ರೆ ಆವಾಗಿಂದ ವಾಚ್ ಟೈಮ್ ಲೆಸ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಓಹೋ, ಇದು ನಮಗೆ ಸ್ಟ್ಯಾಂಪ್ ಹೊಡೆದು ಮೋನೋ ಆಗಿದೆ, ಕಂಗ್ರ್ಯಾಚುಲೇಷನ್ ಅಂತ ಕೊಟ್ಟರು ವಾಪಸ್ಸು 9ನೇ ಕ್ಲಾಸಿಗೆ ಕಳಿಸ್ತಾರೆ, ಸರಿ ಇಲ್ಲ ಅಂತ ಅಂದ್ಕೊಂಡು ಆವಾಗ ನಾನು ಈ ರೀತಿ ಟಾರ್ಗೆಟ್ ಹಾಕ್ಕೊಂಡೆ. ಹೆಂಗಿರೋ ಹೋಗ್ತಾ ಇದ್ದಲ್ಲ, ಮತ್ತು ಹಬ್ಬ ಬೇರೆ, ಸರಿ ದೇವಿ ಆಶೀರ್ವಾದದಿಂದ ಶುರು ಮಾಡೋಣ ಅಂದ್ಬಿಟ್ಟು ಲೈವ್ ಶುರು ಮಾಡಿ ಆ ಭಗವತಿ ದಯದಿಂದ ಜಾಸ್ತಿ ವಾಚವರ್ ನನಗೆ ಸಿಕ್ಕಿ ಸಿಕ್ಕಿ ಅದು ಮೈನಸ್ ಆಗಿ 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 ಈಗ ಒಂದು ಲೆವೆಲ್ಲಿಗೆ ಬಂದೈತೆ. ಒಂದೇನಿಲ್ಲ ಅಂದರೂ ಒಂದು ಸ್ವಲ್ಪ ಬೇಕಷ್ಟೆ. ಅದನ್ನು ಲೈವಲ್ಲೇ ನಾನು ಮಾಡ್ಕೊತೀನಿ. ಒಂದು 10 ದಿನ ಮತ್ತೆ ಬೇಕಾಗುತ್ತೆ ಅನಿಸುತ್ತೆ. ಆಗಿದ ತಕ್ಷಣ ಅಪ್ಲೈ ಮಾಡ್ಕೊತೀನಿ. ಹಂಗೆ ನಾನು ಹೇಳಿದ್ನಲ್ಲ, ತಲೆ ಮೇಲೆ ಇದ್ದಿದ್ದ ದೊಡ್ಡ ಭಾರ ಇಳೀತು ಅಂತ. ತಲೆ ಮೇಲೆ ದೊಡ್ಡ ಭಾರ ಇದ್ದಿದ್ದು watch time, big watch time ಎಲ್ಲ ಲೆಸ್ ಆಯಿತು. ಏನೇನಿದ್ರು ಚಿಕ್ಕ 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 ವಾಚ್ ಟೈಮ್, 20, 15 ಅಂತ ವಾಚ್ ಟೈಮ್ ಬಿಡಿ, ಅದು ಹೆಂಗೋ ಮಾಡ್ಕೊಳ್ಳೋಣ. ಲೈವ್ ಇದ್ದೀರಲ್ಲ, ನೀವೆಲ್ಲರೂ ಇದ್ದೀರಲ್ಲ, ನಿಮ್ಮ ಆಶೀರ್ವಾದ ಇದೆಯಲ್ಲ, ನನಗೆ ಅದು ಸಾಕು. ನಿಜ ನನ್ನ ಲೈವ್ಗೆ ನೀವು ನಂಬ್ತೀರಾ, ನನ್ನ ಲೈವ್ಗೆ ಬಂದರೆ ನನ್ನ ತಮ್ಮಂದಿರು, ನನ್ನ ಅಕ್ಕಂದಿರು, ನನ್ನ ಫ್ರೆಂಡ್ಸು ಬಂದರೆ ಮಿನಿಮಮ್ ಅರ್ಧ ಗಂಟೆ, 1 ಅವರ್. ನಾನು ಮಾಡೋದು 2 ಅವರ್ ಇದು ಆಯಿತಾ, 2 ಅವರ್ ಲೈವ್ ಮಾಡ್ತೀನಿ. ಬರೋಬ್ಬರಿ ಅರ್ಧ ಗಂಟೆ 1 ಅವರ್ ಇರ್ತಾರೆ ಗೊತ್ತಾ? ಯಾರು ಹಂಗಿರ್ತಾರೆ? ಅಷ್ಟು ಪ್ರೀತಿ ನೀವು ನನಗೆ ಕೊಟ್ಟಿದ್ದೀರಾ, ನನ್ನ ಮಾತಾಡಿಸ್ತಾ ಇರ್ತೀರಾ. ಮತ್ತು ಸರ್ಗಳು ಅಷ್ಟೇ, ಸರ್ ಅಂತ ನಾನು ಮಾತಾಡಿಸ್ತೀನಿ ಅಂದ್ರಲ್ಲ, ಅವರು ಅಷ್ಟೇ ತುಂಬ ಚೆನ್ನಾಗಿ ಒಂದು ಅಭಿಮಾನದಲ್ಲಿ ಮಾತಾಡಿಸ್ತಾರೆ. ಖುಷಿಯಾಗಿ ಲೈವ್ ಅಂತೂ ಎಂಜಾಯ್ ಮಾಡ್ತೀನಿ. ಅದೇ ನಾನು ಹೇಳಿದ್ನಲ್ಲ, ಲಾಸ್ಟಲ್ಲಿ ಟುಸ್ ಪಟಾಕಿ ಆಗೋಯ್ತೀನಿ ಗೊತ್ತಲ್ಲ, ಆರೋಗ್ಯ ಸಮಸ್ಯೆ, ಅದಕ್ಕೋಸ್ಕರ ಟುಸ್ ಪಟಾಕಿ ಆಗೋಯ್ತೀನಿ. ಆಮೇಲೆ ಒಂದು ಹಾಫ್ ಆನ್ ಅವರ್ ನೀವು ಗೋಡೆ ತೋರಿಸ್ಬಿಟ್ಟು ಮಲಗ್ಬಿಡ್ತೀನಿ, ಒಂಚೂರು ಬರಲಿ ಅಂತ. ಹಂಗಂತ ಮಾಡ್ಕೊತ ನನ್ನ ಲೈವಲ್ಲಿ ನಿಜ ಎಲ್ಲರೂ ಬಂದು ನಂಗೆ ಸಪೋರ್ಟ್ ಮಾಡ್ತೀರಾ. ನಿನ್ನೆ ಅಂತೂ ಭಾರತಿ ಪಾಪ, ಭಾರತಿ ಅಕ್ಕ ಬರ್ತಾ ಇರಲಿಲ್ಲ, ಅವ್ರೇನೋ ಸ್ವಲ್ಪ ಏನೋ ಎಮರ್ಜೆನ್ಸಿ ಕೆಲಸ ಇತ್ತು ಅನಿಸುತ್ತೆ. ಅವರು ಒಂದು ತಿಂಗಳಾಗಿದ್ರು ವೀಡಿಯೋನೂ ಬಂದಿಲ್ಲ, ವೀಡಿಯೋ ನೋಡೋಕ್ಕೂ ಬಂದಿಲ್ಲ, ಲೈವ್ಗೂ ಬಂದಿಲ್ಲ. ಪಾಪ ಅವರು ವೀಡಿಯೋ ಮಾಡಿಲ್ಲ, ಏನಿಲ್ಲ. ನಿನ್ನೆ ಬಂದು ಬರೋಬ್ಬರಿ 1 ಅವರ್ ನನ್ನ ಲೈವಲ್ಲಿ ಇದ್ರು ಗೊತ್ತಾ.
ಹಾಗೆ ಪ್ರತಿಯೊಬ್ಬರು ಅಷ್ಟೇ, ಪ್ರತಿಯೊಬ್ಬರು ಒಬ್ಬರ ಹೆಸರು ಹೇಳಿ ಒಬ್ರು ಬಿಟ್ಟರೆ ನನ್ನ ಜೊತೆ ಜಗಳಕ್ಕೆ ಬರ್ತಾರೆ, ಸರಿ ಇಲ್ಲ. ನನ್ನ ತಮ್ಮಂದಿರು, ನನ್ನ ಮಕ್ಕಳು ಅಂದರೆ ಲೈವಲ್ಲಿ ಕಂದ ಅಂತೆಲ್ಲ ಮಾತಾಡ್ತೀನಲ್ಲ, ಅವರೆಲ್ಲ ಹೆಸರು ಬಿಟ್ಬಿಟ್ರೆ ನನ್ನ ಪೀಸ್ ಪೀಸ್ ಮಾಡಿಬಿಡ್ತಾರೆ. ಅದಕ್ಕೆ ಹೆಸರು ಹೇಳೋಕ್ಕೋಗಲ್ಲ. ಭಾರತಿ ಅಕ್ಕನ ಹೆಸರು ಮಾತ್ರ ಹೇಳಿದ್ದೀನಿ, ಯಾಕೆಂದರೆ ಪಾಪ ಅವರು ಒಂದು ತಿಂಗಳು ಹಿಂದೆ ಬಂದವರು, ನಿನ್ನೆ ಬರೋಬ್ಬರಿ 1 ಅವರ್ ಇದ್ದರು. ಅದಕ್ಕೋಸ್ಕರ ಭಾರತಿ ಅಕ್ಕನ ಹೆಸರು ಮಾತ್ರ ನಾನು ತಗೊಂಡಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಹಂಗಂತ ಹೇಳ್ತಾ ನನ್ನ ತಲೆ ಮೇಲೆ ಇದ್ದಿದ್ದ ಭಾರನೂ ಇಳೀತು, ನನ್ನ ಮನಸ್ಸಲ್ಲಿ ಇದ್ದಿದ್ದ ಭಾರನೂ ನಿಮ್ಮ ಮುಂದೆ ಇಳಿಸ್ಬಿಟ್ಟೆ. ಹಂಗಂತ ಹೇಳ್ತಾ ಆ ಭಗವತಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಪ್ರೇಯರ್ ಮಾಡ್ತಾ, ನನಗೂ ಒಳ್ಳೇದು ಮಾಡಲಿ, ನನ್ನ ಕುಟುಂಬಕ್ಕೂ ಒಳ್ಳೇದು ಮಾಡಲಿ, ಒಳ್ಳೆ ಜನರಿಗೆ, ಒಳ್ಳೆ ಮನಸ್ಸಿರುವ, ನಿಷ್ಕಲ್ಮಶ ಮನಸ್ಸಿರುವ ಮುಗ್ಧ ಜೀವಿಗಳಿಗೆ ಒಳ್ಳೇದು ಮಾಡಲಿ, ಪಾಪಿಷ್ಟಗಳಿಗೆಲ್ಲ ಶಿಕ್ಷೆ ಕೊಡಲಿ, ಅವ್ರ ತಪ್ಪಿನ ಅರಿವು ಮಾಡಲಿ ಅಂತ ನಾನು ಕೇಳ್ಕೊತೀನಿ ಅಷ್ಟೆ. Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಓಕೆನಾ? Thank you so much.